ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು ಸೊ ನಾಳೆ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಹುಡುಕೇರಿ ತಾಲೂಕಿನ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ನಿಮಿತ್ತವಾಗಿ ಇವತ್ತೆಲ್ಲರೂ ನಮ್ಮ ಗುಂಪಿನ ಅಭ್ಯರ್ಥಿಗಳು ಇಲ್ಲಿ ಬಂದು ಈ ವೇದಿಕೆ ಮುಖಾಂತರ ಗುಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ರೈತ ಬಾಂಧವರಿಗೆ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ ತಾವೆಲ್ಲರೂ ಅವತ್ತು ಬಂದು ಹೆಚ್ಚಿನ ಪ್ರಮಾಣದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮದುವನ್ ಹಾಕಿ ಆಸ್ ತಂದು ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ಎಲ್ಲರೂ ಪರ ಕಳಕಳಿಂದ ಕೈ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋಕೆ ಬಂದಿದ್ದೀವಿ ಬಂದಿದೀವಿ ನಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸದೀಶ್ ಜಾರು ಸನ್ಮಾನ್ಯ ಅನ್ನಾಸೋ ಜಲ್ಲೆ ಅವರು ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರ ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತ ಇದ್ವಿ ತಮ್ಗೆ ಯಾಕಂದ್ರೆ ದೇವರು ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾರು ಇದನ್ನ ಅವಕಾಶ ತಗೊಂಡ್ ಉಪಯೋಗ ಮಾಡ್ಕೊಂಡ್ರ ತಮಗೆಲ್ಲ ಒಳ್ಳೇದಾಗ್ತದೆ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ರೈತ ಮಾಂಗೆ ಒಂದ್ ಎರಡು ಮೂರು ವಿಷಯ ನಾವು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಎಪ್ತಾರಂದ್ರ ಎಲ್ಲ ನಮ್ ರೈತ ಜಂಪ್ ಹಾಕಿರ್ತಾರ ಈ ಗುಂಪು ಅಂದ್ರೆ ಜಂಪ್ ತೆಗಿತಾರೆ ಅಂತ ಹೇಳ್ತಾರೆ ನಾವ್ ಯಾವ ಜಂಪ್ ತೆಗ್ದಿಲ್ಲ ಇನ್ನೊಂದು ಜಂಪ್ ಹಾಕೊಂಡ್ರು ತಲೆ ಕೆಟ್ಟ ಕಿನಾಲ್ ಕಂಡ್ ಎಲ್ಲ ತಾಸೋ ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಮಾತವ್ರೆ ನೀರಿಗೆ ತೊಂದರೆ ಕೊಟ್ಟು ಯಾರು ಅಂತ ಮಾಡಕ್ ಹೋಗುದಿಲ್ಲ ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರ ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರು ಯಾಕೆ ನಮ್ಮ ರೈತರು ಹೆಂಗಾರ ಬದುಕಲ್ಲಿ ಅವ್ರು ಒಳ್ಳೇದ ಆಡಳಿತ ಬಾಯಿಸ್ತೀವಿ ಯಾಕಂದ್ರೆ ರೈತ ಬಾಂಧವ್ರ ಏನು ಸಂಸದ ತಪ್ಪು ಮಾಡಿ ಏನಾಗೋಲ್ಲ ಯಾಕಂದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊಂತಿಗೆ ಹೋಗಿದ್ದಾರೆ ನಮ್ಮ ರೈತರು ಏನಾರು ಒಂದ್ ಒಂದ್ ಜಂಪ್ ನೀವು ಜಗತ್ ಉಳ ಅಥವಾ ಒಂದ್ ಕಿನಾರೋಟ್ ಹಾಕಿದ್ರೇನ ಜೊಳಗುದಿಲ್ಲ ಅದಕ್ಕೆ ನಾವೆಲ್ಲರೂ ದಯಮಾಡಿ ಅವ್ರ ಏನು ವಿರೋಧಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರ ಒಟ್ಟಿಗೆ ಕೆಟ್ಟಬಾರ್ದು ನಾವೆಲ್ಲರೂ ಸರಿಯಾಗಿ ಕೆಲಸ ಮಾಡಕ್ ಬಂದಿದೀವಿ ನಾವೆಲ್ಲರೂ ನೀವು ನೋಡುತ್ತಿರ್ಬೋದು ಸತೀಶ್ ಜಾರಕೊಳಿ ಇರ್ಬೋದು ಅಣ್ಣಾಸರ್ ಜೊಲ್ಲೆ ಇರ್ಬೋದು ನಾವಿರ್ಬೋದು ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟೇ ಟೀಕೆ ಮಾಡಿದ್ರು ನಾವು ಯಾವ್ದು ತಲೆ ಕೆಟ್ಟ ಯಾವ್ದಕ್ಕೂ ಉತ್ತರ ಕೊಡೋದ ನಾವು ಸಮಾಧಾನಿ ಶಾಂತಲಿ ಯಾಕಂದ್ರೆ ನಮ್ಗೆ ಯಾವುದೂ ಹಂಚಿಕಿಲ್ಲ ಅಳಕಿಲ್ಲ ನಮಗೆ ಭಯ ಇಲ್ಲ ಯಾಕಂದ್ರೆ ಯಾರಿಗೆ ಹಂಚಿಕೆ ಅಳಕಿರ್ತೈತಿ ಅವ್ರು ಬಹಳ ಟೆನ್ಷನ್ ಮಾಡ್ಕೊಂಡು ಮಾತಾಡ್ತಾರು ನಮಗೆ ಏನು ಅಂತ ಟೆನ್ಷನ್ ಇಲ್ಲ ನಮಗೆ ಧೈರ್ಯ ಐತಿ ಈ ಭಾಗದ ಎಲ್ಲ ರೈತ ಬಾಂಧವರು ನಮ್ಮನ್ನ ಕೈ ಹಿಡಿತಾರೆ ಅಂತೇಳಿ ವಿಶ್ವಾಸದಿಂದ ಅದಕ್ಕೆ ನಮ್ಗೆ ಯಾವುದೂ ಹಂಚಿಕೆ ಅಳಕಿಲ್ಲದೆ ತಮ್ಮಂದ್ ಬಂದ್ ಕೇಸು ಎಲ್ಲ ಕಡೆ ನಾವು ಮತವನ್ನು ಕೇಳ್ತಾ ಇದೀವಿ ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನ ಕೂಡ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲಾ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸಿಕೊಂಡ್ರೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ನಮ್ಮ ವಿರೋಧಿಗಳು ಎಲ್ಲ ಎಷ್ಟ್ ಟೀಕೆ ಟಿಪ್ಪಣಿ ಬೈದೆಲ್ಲ ಮಾಡತ್ತಾರೋ ಅದು ನಾವು ಯಾವ ಕಾರಣಕ್ಕೂ ಯಾರನ್ನೂ ಬೇಯಾಕೀಕಾ ಮಾಡಕ್ ಹೋಗಲ್ಲ ನಾವ್ ನಿನ್ನೆ ಹುಕ್ಕೇರಿ ಒಳಗೆ ಹೇಳಿ ಪತ್ರಿಕೆ ಮಾಧ್ಯಮದವ್ರ ಕೇರ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡ್ತವ್ರು ಟೀಕಾ ಮಾಡ್ತಾರೆ ಇದ್ದೀವಿ ನಾನು ಅವ್ರು ಇಬ್ಬರು ಸಾವಿರದ ಇಲ್ಲಿ ಹತ್ತು ಸಾವಿರ ಇಲ್ಲಿ ನಮ್ಮದು ಪುಟ್ಟ ಕೊಡೋದ್ರೆ ಸ್ಥಳಕ್ಕೆ ಇಟ್ಕೊಳ್ಳೋಲ್ಲ ಅವ್ರು ಬೇಕಾದ್ರೆ ಬೈರೋಸ್ ಹೋಗಿ ನಾವು ಮಾತ್ರ ಬೇಜಲ ಬೇಜಿಲ್ಲ ಬೇಜ್ ಸಂಸ್ಕೃತಿ ನಮ್ದಿಲ್ಲ ಅಂತ ಹೇಳ್ಬೋದು ಇದು ಅದಕ್ಕೆ ಸುಮ್ಮನೆ ಯಾಕಂದ್ರೆ ಯಾವುದೋ ವಿಶೇಷವಾಗಿ ಇಲ್ಲಿ ಮಾತಾಡಿದ್ರೆ ಜನ ನಂಬುದಲ್ಲ ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶದಾಗಿಲ್ಲ ಮಾತಾಡಿ ಯಾರು ನಂಬುದಲ್ಲ ನಾವು ದಯಮಾಡಿ ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿ ಈ ಅಂದ್ರೆ ನಾವು ಈ ಪ್ಯಾನೆಲ್ ಅಲ್ಲಿ ಹಾಕಿದೀವಿ ನಾವೆಲ್ಲರೂ ಆಶೀರ್ವಾದ ಮೊದಲು ಒಳ್ಳೇದಾಗ್ತದೆ ಯಾಕಂದ್ರೆ ಈಗ ನಮ್ಮ ಸರ್ಕಾರ ಅಂದ್ರೆ ಉತ್ಸವ ಸರ್ಕಾರ ಸರ್ಕಾರ ಇಲ್ಲಿ ಸರ್ಕಾರ ಇದ್ರ ಅವ್ರು ಕೆಲಸ ಮಾಡಕ್ಕೆ ಇನ್ನೂ ಬಹಳ ಅನುಕೂಲ ಆಗ್ತದೆ ಸರ್ಕಾರದ ಸಾಕಷ್ಟು ದುಡ್ಡು ತಂದು ಹಾಕಿ ನಡೆಸಬೇಕಾಗ್ತದೆ ಅದಕ್ಕೆ ಬಹಳ ಅವಶ್ಯಕತೆ ಇದೆ ಅನ್ನ ಸೌಖ್ಯ ಆ ವಿದ್ಯುತ್ ಸಾಕಷ್ಟು ಇನ್ನೂ ಅನುಕೂಲ ಆಗ್ತೈತಿ ಅವ್ರು ಮಾಡಿಕ್ಕಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮ್ಗೆ ಒಳ್ಳೇದಾಗ್ತೈತಿ ಸಂಪೂರ್ಣವಾದಂತಹ ವಿಶ್ವಾಸ ಇವತ್ತೆಲ್ಲ ಇಷ್ಟು ಮಳೆ ಇದ್ದರೂ ಎಲ್ಲರಿಗೂ ಇಷ್ಟು ಜನ ಈ ಭಾಗ ಗೋಡಿಗೆರೆ ಜಡತಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ವಿ ಅದಕ್ಕೆ ನಮ್ಮ ಮನ ವಿನಂತಿ ಅಂದ್ರೆ ಗೋಡಿಗೆರೆ ಭಾಗದ ಗ್ರಾಮದ ಜನರು ಎಲ್ಲರೂ ಅವ್ರಿಗೆ ಬಹಳ ಆಶೀರ್ವಾದ ಮಾಡಿದ್ರು ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಬಂದಿದೆ ಯಾಕಂದ್ರ ಸಕಾಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರು ಕಟ್ಟು ಅಂದ್ರೆ ನಿಮ್ಗೆ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪುಗಳು ಆಗಿದ್ರ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ಮಾಡ್ಬೇಕು ಯಾರಾದ ಮನಸ್ಸರ ತಪ್ಪಾಗಿದ್ದಾರೆ ಯಾಕಂದ್ರೆ ಯಾಕಂದ್ರೆ ನಾವು ನಾವ್ ಯಾವ್ದು ಕಮಿಟುಗಳು ಆಗಿದ್ರ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಭದ್ರತೆ ಮಾಡ್ಕೊಂಡು ಹೋಗ್ತೀವಿ ಯಾಕಂದ್ರೆ ಈಗೇನ್ ನಾವೆಲ್ಲ ಅಂತಾರೆ ಯಾಕಂದ್ರೆ ನಾವು ನಿಮ್ಮ ತಾಲೂಕಿನ ಹದಿನೈದು ಜನಿಸಿದ್ವಿ ಅವ್ರನ್ನ ಗಲಿಸಿ ಚೇರ್ಮನ್ ಮಾಡಿ ನಿಮ್ಗೆ ಕೊಟ್ಟು ನಮ್ಮ ದಿವಸ ಕಿರ್ತೀನಿ ಮಾಡುದಿಲ್ಲ ಅಥವಾ ಏನು ನಮ್ ಕರೆಂಟ್ ಬಿಸಿ ಸುಟ್ಟೈತೆ ಹೇಳಿ ಕಟ್ಸೋ ಕೊಡ್ತಿಲ್ಲ ವೈರ್ ಎಳಿದೈತೆ ಅಂದ್ರೆ ಕಟ್ಸೋಕ್ ಹೋಗಿಲ್ಲ ಗೆಲ್ಲಿಸಿ ನಿಮ್ಮ ಭಾಗದಲ್ಲಿ ನಾವು ಮದುವೆಗೆ ಮೊದಲು ಹಾಕಿ ಕೊಡ್ತೀವಿ ಅದಕ್ಕೆ ನಾವು ಬಂದ್ರೆ ನಾವು ಯಾರು ಇಲ್ಲ ಚೇರ್ಮನ್ ಆಗೋದಿಲ್ಲ ಯಾರು ನಮ್ಮ ಮಕ್ಕಳು ಆಗೋದಿಲ್ಲ ಯಾರೂ ಆಗೋದಿಲ್ಲ ನಾವು ಎಲ್ಲರೂ ನಿಮಗೆ ಅಧಿಕಾರ ಕೊಡ್ತೇವೆ ನಿಮ್ಮ ಕೈ ಅದಕ್ಕೆ ಕೈ ಎಲ್ಲರೂ ದೊಡ್ಡ ಅವಕಾಶ ಸಿಕ್ಕ ಯಾಕಂದ್ರೆ ಅನ್ನ ಭಾಳ ಕಡೆ ಭಾಷೆದಾಗ ಅವ್ರು ಒಂದು ಕಥೆ ಹೇಳಿದ ಅವರ ಟೀಕಾ ಯಾಕಂದ್ರೆ ದೇವರು ನಿಮ್ಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅವಕಾಶ ಖಂಡಿತ ನಾವು ಕಳ್ಕೊಳ್ತಾಳೆ ಯಾಕಂದ್ರೆ ನಾವು ಹೇಳಲ್ಲ ಟೀಕೆ ಟೀ ಪಿ ಮಾಡೋದ್ರೆ ಏನೂ ಅನ್ನೋದಿಲ್ಲ ಯಾಕಂದ್ರೆ ನಾವು ಏನು ಮಾಡಿದ್ವಿ ಕೆಲಸ ಅದನ್ನ ಹೇಳ್ಕೊ ಮುಂದೆ ಏನು ಮಾಡ್ತೀವಿ ನಾವು ಹೇಳಬೇಕು ಅವ್ರು ಏನು ಮಾಡೋದು ಹೇಳಾಕಂತ ಇಲ್ಲ ಬರೀ ಬೇಯಕ್ಕೆ ನಾವು ಏನು ಸೇವಾ ಮಾಡ್ತೋ ಅದ್ ಹೇಳಬೇಕಾಗಿದೆ ಯಾಕಂದ್ರೆ ನಿರಂತರ ಜ್ಯೋತಿ ಇರಬಹುದು ಬಹಳ ಸಾಕಷ್ಟು ಅನೇಕ ಯೋಜನೆಗಳು ತರ್ಕೊಂಡ್ರೆ ಅವ್ರು ಓಟ್ಗೆ ಒಳ್ಳೇದಾಗ್ತದೆ ವಿನಂತಿ ಮಾಡ್ಕೋತೀನಿ ಎಲ್ಲರೂ ಯಾಕಂದ್ರೆ ಕೆಲಸ ಯಾಕಂದ್ರೆ ಸುಮ್ಮನೆ ಒಬ್ಬರು ದೈದಿಂದ ಟೀಕಾ ಮಾಡೋದಿದ್ರೆ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜನತೆ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ ಆದ್ರೆ ದಯಮಾಡಿ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ ದಯಮಾಡ್ತಾ ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದು ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಕೂಡ ಕೆಲಸ ಮಾಡ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ವಿದ್ಯುತ್ ಸರ್ಕಾರದಲ್ಲಿ ನಾವೆಲ್ಲರೂ ನಮಗದ್ರ ಆಶೀರ್ವಾದ ಮತ್ತು ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ ಇದ್ರ ಜೊತೆ ಡಿ ಸಿ ಸಿ ಬ್ಯಾಂಕ್ ಒಂದು ವಿಚಾರ ಹೇಳಬೇಕಾಗ್ತೈತಿ ಯಾಕಂದ್ರೆ ಈಗಾಗಲೇ ನಾವು ಜಿಲ್ಲೆಯಲ್ಲಿ ಹದಿನಾರರಿಂದ ಹದಿನೈದು ತಾಲೂಕಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದಿ ಅದರ್ ಸಿಎಲ್ ಹದಿನಾರನೇ ಒಂದು ಸೀಟ್ ನಡೆಯುತ್ತೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾವು ನೂರಕ್ಕೂ ಕೆ ಜಿ ಸಿ ಬ್ಯಾಂಕಲ್ಲಿ ಬಹುಮತ ಪಡ್ಕೊಂಡು ನಾನು ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನ ಅವ್ರು ಮಾಡ್ತಂತೇಳಿ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರೆ ಅದು ನಾನು ಯಾಕಂದ್ರೆ ನಾನ್ ಯಾಕಂದ್ರೆ ಅಧ್ಯಕ್ಷ ಲಿಂಗಾಯ ಸಮಾಜವನ್ನ ಅಧ್ಯಕ್ಷ ಮಾಡ್ತಾ ಎಲ್ಲದೂ ಪ್ರಾಮಾಣಿಕವಾಗಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ರೈತರಿಗೆ ಸೇವೆ ಮಾಡಬೇಕಾಗ್ತದೆ ಸೇವೆ ಮಾಡ್ತಾರೆ ವಿರೋಧ ಮಾಡಿ ಕೆಟ್ಟದ ಎಲ್ಲರೂ ಕರ್ಕೊಂಡು ಹೋಗುವಂತ ಶಕ್ತಿ ದೇವರು ಎಲ್ಲರೂ ಕರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಜಿಲ್ಲಾ ರೈತರು ಯಾಕೆ ತೊಂದರೆ ಪ್ರಾಮಾಣಿಕ ರೈತ ಮಾಡ್ಕೊಂಡು ಹೋಗ್ತೀವಿ ಅದಕ್ಕೆ ಮತ್ತೆಲ್ಲ ಅಣ್ಣವರು ಬರಹುದು ಎಲ್ಲರೂ ಬರಹುದು ಮಳೆ ಬಹಳ ನಮೆಲ್ಲ ಮೇಲಿದ್ದಂತಹ ವಿದ್ಯುತ್ ಸಹಕಾರ ದಿವಂಗಿಲ್ಲ ಎಲ್ಲ ಆಶೀರ್ವಾದ ಮುಖಾಂತರಲ್ಲಿ ಕಳಕಳಿಯಿಂದ ಕೈ ಮುಗಿದು ಮುಗಿದ್ರೆ ಅದಕ್ಕೆ ಯಾಕಂದ್ರೆ ಬಹಳ ಟೈಮ್ ಆಗತಿ ಮಳೆನು ಆಗತೈತಿ ಅದಕ್ಕೆಲ್ಲಾರು ಸಮಾಜದಲ್ಲಿ ಶಾಂತಿ ಊಟ ಮುಚ್ಚ ಆರಾಮಾಗಿ ಹೋಗ್ಬೇಕು ಈ ಬಂದ ನಿಮ್ ವಿನಂತಿ ಏನ ಹೇಳಿದ್ರು ಇವತ್ತು ಸತೀಶ್ ಜಾರಕಿಹೊಳಿ ಅವರು ಅನ್ನಾಸು ಅವರು ನಾವು ಬರ್ತಿರೋಕ್ಕಿಲ್ಲ ಅಂದ್ರೆ ಸ್ವಲ್ಪ ಚುನಾವಣೆ ಹಿಂಗೆ ಆಗ್ತೈತೆ ನೀವಾಗ ಹೇಳಿ ಒಂದು ಕಪ್ ಚಹ ಮ್ಯಾಗ್ ಚುನಾವಣೆ ಮುಗಿತೈತೆ ನೀವಾಗ ಹೇಳಿ ಒಂದು ಕಪ್ ಸಿಗುತ್ತಲ್ಲ ಅಷ್ಟರ ಮ್ಯಾಗ ಮುಗಿದ್ ಹಾಕ್ತಿದ್ದು ನಾವೆಲ್ಲ ಬರ್ದಕ್ಕೆ ನಿಮ್ಗೆಲ್ಲರೂ ಕರೆದೊಂದು ಮಾತಾಡೋದವ್ರು ಕೈ ತುಗವ್ರು ನಾವೆಲ್ಲ ಬರ್ತಿಲ್ಲ ಅಂದ್ರೆ ಯಾವನು ಮಾತಾಡ್ತಿರೋಕಲ್ಲ ಅದಕ್ಕೆ ದಯಮಾಡ್ತಾ ಇರ್ತಾ ಒಂದು ಅವಕಾಶ ದೇವರು ಕೊಟ್ಟಿದ್ರು ಈ ಅವಕಾಶ ಕಳ್ಕೊಬಾರ ಯಾಕಂದ್ರೆ ಅಷ್ಟ ಯಾಕೆ ಇಲೆ ಲೆಕ್ಕ ಬಿಟ್ಟು ಎಲ್ಲರು ಹೇಳ್ತಾರೆ ಅದಕ್ಕೆ ನಿಜವಾಗಿ ಅದ್ರ ಸತ್ಯವನ್ನು ತಿರು ಇಲ್ಲ ಎಲ್ಲರೂ ಆಶೀರ್ವಾದ ಮಾಡ್ಕೋ ಅದಕ್ಕೆ ಸಮಾಜದಲ್ಲಿ ಶಾಂತಿ ಎಲ್ಲರೂ ಊಟ ಮಾಡ್ಕೊಂಡು ಸಮಾಜು ಅದಕ್ಕೆ ದೇವರು ತಮ್ಮಗೂ ತಮ್ಮ ಕುಟುಂಬ ಒಳ್ಳೇದು ಮಾಡೋದು ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೋತೀನಿ ಜೈ ಹಿಂದ್ ಜೈ ಕನ್ನಡ ಮಾತಾ